ಎಲ್ರಿಗೂ ನಮಸ್ಕಾರ. ಇನ್ನು 4 ದಿನ ಉಳಿದಿದೆ 2026ಕ್ಕೆ. ಸೊ ಇವತ್ತಿನ ಟಾಸ್ಕ್ ಬಹಳ ಇಂಪಾರ್ಟೆಂಟ್, ದಯವಿಟ್ಟು ಎಲ್ಲರೂ ಗಮನ ಕೊಟ್ಟು ಕೊನೆ ತನಕ ನೋಡಿ. ಇವತ್ತಿನ ಟಾಸ್ಕ್ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು. ಸೊ 2025ರಲ್ಲಿ ನೀವು ಏನೆಲ್ಲ ಆ್ಯಕ್ಟಿವಿಟೀಸ್ ನಿಮ್ಮ ಆರೋಗ್ಯನ ಇಂಪ್ರೂವ್ ಮಾಡಲಿಕ್ಕೆ ಅಥವಾ ಒಳ್ಳೆ ರೀತಿಯಲ್ಲಿ ಇಟ್ಕೊಳ್ಲಿಕ್ಕೆ ಮಾಡಿದ್ರಿ ಅಂತ, ಅದೇನಾದರೂ ಇರ್ಬೋದು. ನೀವು ವಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರ್ಬೋದು, ಒಳ್ಳೆ ಫುಡ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿರ್ಬೋದು, ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮ ಸಿಟ್ಟನ್ನು ಕೋಪನ ಕಡಿಮೆ ಮಾಡ್ಕೋತಾ ಇರ್ಬೋದು. ಸೊ ಯಾವ ರೀತಿಲಿ ನೀವು 2025ರಲ್ಲಿ ನಿಮ್ಮ ಆರೋಗ್ಯ ಇಂಪ್ರೂವ್ ಆಗಲಿಕ್ಕೆ ಮೇಜರ್ 4 ಚೇಂಜಸ್ನ ತೊಗೊಂಡ್ರಿ ಅನ್ನೋದು ಇವತ್ತಿನ ಟಾಸ್ಕ್. ಅದನ್ನು ಒಂದು ಬುಕ್ಕಲ್ಲಿ ಬರೆದಿಡಿ. ಇನ್ನು 2026ಕ್ಕೆ ಏನಾಗಿರ್ಬೇಕು ನಮ್ಮ ರೆಸೊಲ್ಯೂಷನ್ ಅಂತ ಅಂದರೆ, ದಿನನಿತ್ಯ ನಾವು ಈ 4 ಥಿಂಗ್ಸ್ನ ಅಳವಡಿಸ್ಕೋಬೇಕು. ಏನು ಆ 4 ಥಿಂಗ್ಸ್ ಅಂತಂದರೆ, ಒಂದು, ನಿಮ್ಮ ಫಿಸಿಕಲಿ ಅಂದರೆ ದೈಹಿಕವಾಗಿ ನೀವು ಫಿಟ್ ಆಗಿರಲಿಕ್ಕೆ ಯಾವುದಾದ್ರೂ ಒಂದು ಫಾರ್ಮ್ ಆಫ್ ಎಕ್ಸಸೈಸ್ ಮಾಡಬೇಕು. ಅದು ವಾಕಿಂಗ್ ಇರ್ಬೋದು, ಜಾಗಿಂಗ್ ಹೋಗೋದಿರ್ಬೋದು, ಯೋಗಾಸನ ಮಾಡೋದಿರ್ಬೋದು, ಅಥವಾ ಜುಂಬಾ ಕ್ಲಾಸ್ ಅಟೆಂಡ್ ಮಾಡೋದಿರ್ಬೋದು, ಏನಾದರೂ ಆಗಿರ್ಬೋದು. ಸೊ ಯಾವುದ್ರ ಮೂಲಕ ನೀವು ನಿಮ್ಮ ದೈಹಿಕ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋತೀರ, ಸೊ ಅದು ನೀವು ಡೈಲಿ ಮಾಡಬೇಕು. ಎರಡನೇದು ನಿಮ್ಮ ಫುಡ್ ಹ್ಯಾಬಿಟ್ಸ್. ನಿತ್ಯ ನಿಮ್ಮ ತಟ್ಟೆಯಲ್ಲಿ ಒಂದು ಹೆಲ್ದಿ ಫುಡ್ ಇರಲೇಬೇಕು. ಹಣ್ಣುಗಳಿರ್ಬೋದು, ಅಥವಾ ಹಸಿ ತರಕಾರಿ ಇರ್ಬೋದು, ಹಸಿ ಸೊಪ್ಪಿನಿಂದ ಮಾಡಿರುವಂಥ ಡಿಶಸ್ ಇರ್ಬೋದು, ಅಥವಾ ಮೊಳಕೆ ಬರಿಸಿದಂಥ ಕಾಳು ಇರ್ಬೋದು, ಹಾಲಿರ್ಬೋದು, ಮೊಸರು ಇರ್ಬೋದು. ಸೊ ಡೈಲಿ ಈ ಒಂದು ಹೆಲ್ದಿ ಫುಡ್ಡು ನಿಮ್ಮ ಪ್ಲೇಟಲ್ಲಿ ಇರಲೇಬೇಕು. ಓಕೆ, ಇನ್ನು ಮೂರನೇದು ಬಂತು ಅಂದರೆ ನಿಮ್ಮ ಮಾನಸಿಕ ಆರೋಗ್ಯವನ್ನು ಇಂಪ್ರೂವ್ ಮಾಡಲಿಕ್ಕೆ. ಸೊ ಅಟ್ಲೀಸ್ಟ್ ದಿನಕ್ಕೆ 5ರಿಂದ 10 ನಿಮಿಷ ನೀವು ನಿಮಗೆ ಕೊಡಬೇಕಾಗುತ್ತೆ. ನೀವು 5ರಿಂದ 10 ನಿಮಿಷ ಐದರ್ ಮೆಡಿಟೇಷನ್ ಮಾಡಿ, ಅಥವಾ ಯಾವುದಾದ್ರು ದೇವರ ನಾಮ ಓದಿ, ಅಥವಾ ಪೂಜೆ ಮಾಡೋದಿದ್ರೆ ಅದನ್ನ ಭಕ್ತಿಯಿಂದ ಕಂಪ್ಲೀಟಾಗಿ ಇನ್ವಾಲ್ವ್ ಆಗಿ ಪೂಜೆ ಮಾಡಿ, ನಿಮ್ಮನ್ನು ನೀವು ದೇವರಿಗೆ ಅರ್ಪಿಸ್ಕೊಳ್ರಿ. ನಿಮ್ಮ ಮಾನಸಿಕ ಆರೋಗ್ಯ ಏನಿದೆ ಅದು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಇನ್ನು ನಾಲ್ಕನೇ ಅಂಶ ಬಂತು ಅಂತಂದರೆ, ಪ್ರತಿದಿನ ಒಬ್ಬ ಮನುಷ್ಯನಿಗೆ ಮಿನಿಮಮ್ 7ರಿಂದ 8 ತಾಸು ಒಳ್ಳೆ ನಿದ್ದೆ ಆಗಬೇಕು. ನಾವು ಈಗಿನ ಒತ್ತಡದ ಜೀವನದಲ್ಲಿ ನಿದ್ದೆನ ಭಾಳ ಕಡಿಮೆ ಮಾಡ್ತಾ ಇದ್ವಿ, ಹಂಗಾಗಿ ನಮ್ಮ ಆರೋಗ್ಯ ಭಾಳ ಕ್ಷೀಣಿಸ್ತಾ ಇದೆ. ಅಟ್ಲೀಸ್ಟ್ 7ರಿಂದ 8 ಗಂಟೆಗಳ ಕಾಲ ಒಳ್ಳೆ ನಿದ್ದೆ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ದಿನ. ಸೊ ಲಾಸ್ಟ್ನೇದು ಒಂದು 50% ಜನ ಮಾಡ್ತಾ ಇರ್ಬೋದು. ಅದಕ್ಕೆ ಅವರಿಗೂ ಇನ್ನೊಂದು ಟಾಸ್ಕ್ ಜೊತೆಗೆ ಏನು ಅಂತಂದರೆ, ನಮ್ಮ ಸುತ್ತಮುತ್ತ ಇರೋವಂಥ ಏರಿಯಾನ ಕ್ಲೀನಾಗಿ ಇಟ್ಕೋಬೇಕು. ಅಂದರೆ ನಮ್ಮ ರೂಮ್ ಇರ್ಬೋದು, ನಮ್ಮ ಮನೆ ಇರ್ಬೋದು, ನಮ್ಮ ಮನೆ ಸುತ್ತಮುತ್ತ ಇರೋ ಏರಿಯಾ ಇರ್ಬೋದು, ಇವೆಲ್ಲವನ್ನು ನಾವು ಸ್ವಚ್ಛವಾಗಿ ಇಟ್ಕೊಳೋದ್ರಿಂದ ಒಂದು ಅಲರ್ಜಿನೂ ಆಗೋದಿಲ್ಲ, ಇನ್ಫೆಕ್ಷನ್ಸು ಆಗೋಲ್ಲ, ನಾವು ಕಾಯಿಲೆಗೆ ಒಳಪಡಲ್ಲ. ಸೊ ಈ 4 ಆ್ಯಕ್ಟಿವಿಟೀಸಿಂದ ನಮ್ಮ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಬಹಳ ಸದೃಢವಾಗುತ್ತೆ 2026ರಲ್ಲಿ. ಸೊ ಎಲ್ಲರೂ ಇದನ್ನು ಮಾಡ್ತೀರಾ ಅಂತ ನಂಬಿದ್ದೀನಿ. ಧನ್ಯವಾದಗಳು.